ಏನಿವತ್ತು ಶಿಲಾ ತಾಲೂಕಿನ ಜಂಕಲಿಯಲ್ಲಿ ಎರಡ್ ಸಾವಿರದ ಎಂಟುನೂರ ಇಪ್ಪತ್ಮೂರು ಎಕರೆ ಸರ್ಕಾರ ಮೂಲಕ ಸ್ವಾಧೀನ ಭೂ ಕೆಐಡಿ ಅಧಿಸೂಚನೆ ಪಟ್ಟಿದೆ ಅಧಿಸೂಚನೆ ಕೊಟ್ಟು ಒಂದು ವರ್ಷ ಆಗಿದೆ ಒಂದು ವರ್ಷ ಆದ್ಮೇಲೆ ನೋಟಿಸ್ಗಳು ಕೊಟ್ಟಿದ್ದಾರೆ ರೈತರಿಗೆ ನೋಟಿಸ್ ಕೊಟ್ಟು ಕೆಲವರು ಏನು ಭೂಮಾಪಿಯ ವ್ಯಕ್ತಿಗಳ ಪರವಾಗಿ ಇವತ್ತು ಅದಕ್ಕೆ ಅಡ್ಡಿಪಡಿಸಿದ್ರು ಅಡ್ಡಿಪಡಿಸಿದ ನಾವು ಕೂಡ ಶೇಕಡ ಎಂಬತ್ತು ಪರ್ಸೆಂಟ್ ರೈತರು ಏನು ಸರ್ಕಾರದ ಪರವಾಗಿ ಇದ್ದೇವೆ ಯಾವ ರೀತಿ ಪರವಾಗಿ ಅಂದ್ರೆ ಇವತ್ತು ನಮಗೆ ಪ್ರತಿ ಎಕರೆಗೆ ಮೂರು ಕೋಟಿ ಹಣವನ್ನು ಕೊಡಬೇಕು ಏನು ಭೂಮಿ ಕೊಟ್ಟಿರತಕ್ಕ ರೈತರ ಪ್ರತಿ ಮನೆಗೂ ಒಂದು ಉದ್ಯೋಗ ಕೊಡಬೇಕು ಅಂತ ಹೇಳಿ ಇವತ್ತು ಸರ್ಕಾರದ ಮೇಲೆ ಒತ್ತಡ ಆಗ್ತಾ ಇದ್ದೀವಿ ಇದೇ ರೀತಿಯಾಗಿ ಏನು ಇಪ್ಪತ್ತೈದನೇ ತಾರೀಕು ನಾಲ್ಕನೇ ತಿಂಗಳು ಎರಡು ಸಾವಿರದ ಇಪ್ಪತ್ತೈದನೇ ಮೊನ್ನೆ ಶುಕ್ರವಾರ ಏನು ಜಂಕೋಟೆಯಲ್ಲಿ ಅಭಿಪ್ರಾಯ ಸಂಗ್ರಹಣೆ ಮಾಡಿತು ಈ ಅಭಿಪ್ರಾಯ ಸಂಗ್ರಹಣದಲ್ಲಿ ಅರವತ್ತು ಪರ್ಸೆಂಟು ರೈತರು ನಾವು ಭೂಮಿಯನ್ನು ಕೊಡೋಕ್ಕೆ ಸಿದ್ಧ ಇದ್ದೇವೆ ಅಂತ ಹೇಳಿ ಇವತ್ತು ಅವರು ತೋರಿಸಿದ್ದಾರೆ ಆದರೂ ಕೂಡ ಆವತ್ತು ಏನು ಬೆಳಗ್ಗೆ ಇದು ಶಿಲ್ಘಾಟ್ ವಿಧಾನಸಭೆ ಜನಪ್ರಿಯ ರವಿಕುಮಾರಣ್ಣ ಅವರ ಶಾಸಕರು ಮತ್ತು ಉಸ್ತುವಾರಿ ಸಚಿವರು ಬೆಳಗ್ಗೆಯಿಂದ ಸಂಜೆವರೆಗೂ ಇದ್ದರೂ ಕೂಡ ಅವರ ಏನು ಮುಂದಾಳತ್ವದಲ್ಲಿ ಸರ್ಕಾರನೇ ಮುಂದೆ ನಿಂತು ಒಂದು ಅಭಿಪ್ರಾಯ ಮಾಡಿದಂಥ ಸಂದರ್ಭದಲ್ಲಿ ಇವತ್ತು ಕಟ್ಟುಕೊರೆ ಕೈಗೆ ಕೋಣ ಕೊಟ್ಟು ಅಂತಕ್ಕಂಥ ಏನು ಇವತ್ತು ಮಾತನ್ನು ಹೇಳಿದರೆ ನಿಜವಾಗ್ಲೂ ಕೂಡ ನಮಗೆ ತುಂಬಾ ನೋವಾಗ್ತದೆ ಯಾಕಂದ್ರೆ ಇವತ್ತು ಒಬ್ಬ ನಾವು ಇವತ್ತು ನೋಡ್ತಾ ಇದೀವಿ ಒಬ್ಬ ಎಮ್ ಎಲ್ ಎ ಒಂದು ಐದಾರು ಜನ ಎಸ್ಕಟ್ಟಿರ್ತಾರೆ ಒಬ್ಬ ಮಿನಿಸ್ಟರ್ ಬಂದವರು ಅಂದ್ರೆ ಅಟ್ ಲೀಸ್ಟ್ ಜೀರೋ ಟಾಪಿಕ್ ಮಾಡ್ತಾರೆ ಅಂತ ಸಂದರ್ಭದಲ್ಲಿ ಒಬ್ಬ ಗೌರವಾನ್ವಿತ ಶಾಸಕರು ಮತ್ತೆ ಸಚಿವರು ಬೆಳಗ್ಗೆಯಿಂದ ರಾತ್ರಿವರೆಗೂ ನಮ್ಮ ಜೊತೆಯಲ್ಲಿದ್ದು ನಾವು ಏನು ನಮಗೆ ಉಪಹಾರ ಕೊಟ್ಟು ಅದೇ ಉಪಹಾರ ತಿಂದು ಇವತ್ತು ಅಭಿಪ್ರಾಯ ಸಂಗ್ರಹಣ ಮಾಡಿ ಓದೋ ಸಂದರ್ಭದಲ್ಲಿ ನೀವು ಅಭಿಪ್ರಾಯ ಸಂಗ್ರಹ ಇಲ್ಲ ಅಂದ್ರೆ ಆವತ್ತು ವಿರೋಧ ಮಾಡಬಹುದಾಗಿತ್ತಲ್ಲ ಮಧ್ಯಾಹ್ನ ಹೇಳ್ಬೋದಾಗಿತ್ತಲ್ಲ ಸಾಯಂಕಾಲ ಹೇಳ್ಬೋದಾಗಿತ್ತಲ್ಲ ಆದರೆ ಏನು ಇವತ್ತು ಎಂಬತ್ತು ಪರ್ಸೆಂಟ್ ವಿರೋಧ ಇದೆ ಅಂತ ನೀವು ಹೇಳ್ತಾ ಇದ್ರೆ ಇವತ್ತು ಎಂಬತ್ತು ಪರ್ಸೆಂಟ್ ಹೋಗಿ ಅರವತ್ತು ಪರ್ಸೆಂಟ್ ಪರ ಇದೆ ನಲ್ವತ್ತು ಪರ್ಸೆಂಟ್ ವಿರೋಧ ಇದೆ ಹಾಗಾಗಿ ಎಲ್ಲ ಒಂದು ಆ ಒಂದು ಅರವತ್ತು ಪರ್ಸೆಂಟ್ ಪರ ಇದೆ ಅನ್ನತಕ್ಕಂತ ಹೇಳಿಸ್ಕೊಳ್ಳೋಕಾಗ್ತಕ್ಕಂಥ ಮತ್ತೆ ಏನು ಇವತ್ತು ಇಷ್ಟು ದಿವಸ ಭೂಮಿ ಲ್ಯಾಂಡ್ ಮಾಫಿಯ ಏನು ಇವರಿದ್ರು ಅವ್ರ ಬೆಂಬಲನ ಕೊಟ್ಟು ಬರ್ತಾ ಇದ್ದಾರೆ ಅವ್ರ ಹತ್ರ ಏನೋ ಒಂದು ಊಟಾಟಿಕೆ ಹೇಳಿ ಮತ್ತೆ ನಾವು ನಿಲ್ಲಿಸ್ತಿವಿ ಅಂತಕ್ಕಂಥ ತೋರ್ಪಡಿಕೆಗಾಗಿ ಇವತ್ತು ವಿರೋಧ ಪಡಿಸ್ತಾ ಇದ್ದಾರೆ ಹಾಗಾಗಿ ಈ ಮಾಧ್ಯಮದ ಮೂಲಕ ಸರ್ಕಾರವನ್ನು ವಿನಂತಿ ಮಾಡ್ತಾ ಇದ್ದೇನೆ ಈ ಕೂಡಲೇ ಜಂಕೋರ್ ಟೇಬಲ್ ಸ್ಥಾಪನೆ ಮಾಡಬೇಕು ನಿರುದ್ಯೋಗ ಏನು ಇವತ್ತು ನಿರುದ್ಯೋಗ ಯುವಕರು ವಲಸೆ ಹೋಗ್ತಾ ಇದ್ದಾರೆ ಆ ಉದ್ಯೋಗ ಸೃಷ್ಟಿ ಮಾಡಬೇಕು ಯಾರು ಭೂಮಿ ಕೊಡ್ತಕ್ಕಂಥ ಪ್ರತಿ ರೈತರಿಗೂ ಒಂದು ಎಕರೆಗೆ ಕನಿಷ್ಠ ಮೂರು ಕೋಟಿ ಕೊಡಬೇಕು ಅಂತೇಳಿ ಈ ಮಾಧ್ಯಮದ ಮೂಲಕ ಮಾನ್ಯ ಜನ ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತೆ ಸರ್ಕಾರಕ್ಕೂ ಕೂಡ ಒತ್ತಾಯ ಮಾಡ್ತಾ ಇದ್ದೀವಿ ಇನ್ನೊಂದು ಮುಖ್ಯವಾದಂಥ ವಿಚಾರ ಇದೆ ಬಂಧುಗಳೇ ಏನಿವತ್ತು ಇಪ್ಪತ್ತೈದನೇ ತಾರೀಕು ಯಾರು ಕಪ್ಪು ಚೀಟ್ ಹಾಕಿರ್ತಾನೆ ಯಾರು ಬಿಳಿ ಚೀಟ್ ಹಾಕಿ ಅವರ ವೈಯಕ್ತಿಕವಾಗಿ ಹಾಕಿರ್ತಕ್ಕಂಥದ್ದು ಇವತ್ತು ನಾವು ಇಷ್ಟು ಜನ ಇದ್ದೀವಿ ಯಾರನ್ನು ಕೂಡ ಬಿಳಿ ಅಂತ ಹೇಳಿಲ್ಲ ಕೆಂಪು ಹಾಕುವಂತ ಹೇಳಿ ಯಾಕಂದ್ರೆ ಪಾರ್ದರ್ಶಕವಾಗಿ ಅವ್ರು ಬಿಟ್ಬಿಟ್ಟಿದ್ವಿ ಆದರೆ ಅವರು ಉದ್ದೇಶಪೂರ್ವಕವಾಗಿ ಚುನಾವಣಾ ರೀತಿಯಲ್ಲಿ ಬೆಳಗ್ಗೆ ಹೋಗಿ ಜನ ಎದುರಿಸಿ ಮತ್ತೆ ಯಾರು ಅಲ್ಲಿ ಕೆಲವರು ವಯಸ್ಸಾದಂಥವರು ಕೆಲವರು ಅಮಾಯಿತರು ಬಂದರೆ ಅವ್ರಿಗೆ ಐನೂರು ಸಾವಿರ ಕೊಟ್ಟು ಇವತ್ತು ಕೆಂಪು ಕಿಟ್ಟನ್ನು ಹಾಕಿದ್ದಾರೆ ಆದರೂ ಕೂಡ ನಾವು ಪ್ರಶ್ನೆ ಮಾಡಲಿಲ್ಲ ಆದರೆ ಇವತ್ತು ಏನು ಯಾರು ಕೆಂಪು ಚೀಟಿ ಹಾಕಿದ್ದಾರೆ ಯಾರು ಬಿಳಿ ಚೀಟಿ ಹಾಕಿದ್ದಾರೆ ಪ್ರತಿಯೊಬ್ಬರ ಮಾಹಿತಿ ಬೇಕು ಅಂತ ಕೇಳ್ತಾ ಇದ್ದಾರೆ ಹಾಗಾಗಿ ಮಾನ್ಯ ಜಿಲ್ಲಾಧಿಕಾರಿಗಳು ಅಂತ ಕೇಳ್ಕೊಳ್ತೇನೆ ಆ ರೀತಿ ಏನಾದರೂ ಕೆಂಪು ಚೀಟಿ ಯಾರು ಹಾಕಿದ್ದಾರೆ ಬಿಡಿ ಚೀಟಿ ಹಾಕಿದ್ದಾರೆ ಅಂತ ಕೊಟ್ಟರೆ ಗ್ರಾಮಗಳಲ್ಲಿ ಅಶಾಂತ ವಾತಾವರಣ ಸೃಷ್ಟಿ ಆಗ್ತದೆ ಹಳ್ಳಿಗಳಾಗ್ತದೆ ದಯಮಾಡಿ ಇವತ್ತು ಕೋಮುಗಲ್ಲು ಸೃಷ್ಟಿ ಆಗ್ತದೆ ಅದಕ್ಕೆ ಅವಕಾಶ ಮಾಡಿಕೊಡ್ಬೇಡ್ರಿ ಯಾಕಂದರೆ ಇವತ್ತು ಹಳ್ಳಿಗಳಲ್ಲಿ ಒಣ ಎಲ್ಲ ಇದ್ದೀವಿ ಇವತ್ತು ಕೆ ಡಿ ಬಿ ತಕ್ಷಣ ಯಾರು ಭೂಮಾಪ್ಯಗಳು ಮುಂದೆ ನಿಂತು ಹಿಂದೆ ನಿಂತು ಮುಂದೆ ಬೇರೆಯವ್ರ ಕೈಯಲ್ಲಿ ಮಾತಾಡಿಸ್ತಾ ಇದ್ದಾರೆ ಇವತ್ತು ನಾವೆಲ್ಲ ಸ್ವಾಭಿಮಾನಿಗಳಾಗಿ ಇವತ್ತು ನಮ್ಮ ಭೂಮಿ ನಮ್ಮ ಹಾಕು ಅಂತೇಳಿ ಬಂದಿದ್ದೀವಿ ಇವತ್ತು ನೀವು ನೋಡಿ ಇಲ್ಲಿ ಹದಿಮೂರು ಹಳ್ಳಿಗಳ ರೈತರಿದ್ದಾರೆ ಒಬ್ಬೇ ಒಬ್ಬ ಇವತ್ತು ನಮ್ಮ ರೈತ ಸಂಘದ ಒಂದು ನಾನು ಮತ್ತು ಮುಂಚಂಪನ್ ಇಬ್ಬರು ಬಿಟ್ಟರೆ ಇನ್ನೆಲ್ಲ ಕೂಡ ಹದಿಮೂರು ಹಳ್ಳಿಗಳ ರೈತರು ಎಲ್ಲ ಕೂಡ ಅವತ್ತು ಅವರು ಏನು ಅವರಿಗೆಲ್ಲ ನೋಟಿಸ್ ಕೊಟ್ಟಿದೆ ನೋಟಿಸ್ ಕೊಟ್ಟು ಹೋಗಿ ಅವರ ಅಧಿಕಾರ ಅವ್ರು ಚಲಾನ ಮಾಡಿದೆ ಅಂದರೆ ಅವ್ರಿಗೆ ಇಷ್ಟ ಆದರೆ ಬಿಳಿ ಹಾಕಿದ್ದಾರೆ ಇಲ್ಲ ಅಂತ ಕೆಂಪು ಹಾಕಿದ್ದಾರೆ ಆದರೆ ಯಾವುದೇ ಕಾಲಕ್ಕೂ ಕೂಡ ಕೆಂಪು ಚೀಟಿ ಯಾರು ಹಾಕಿದರೆ ಬಿಳಿ ಚೀಟ ಯಾರ ಹಾಕಿದ್ರಂತಕ್ಕಂಥ ಮಾಹಿತಿಯನ್ನು ಕೊಡಬಾರ್ದು ಅಂತ ಹೇಳಿ ಮಾನ್ಯ ಜಿಲ್ಲಾಧಿಕಾರಿಗಳು ಮತ್ತೆ ನಮ್ಮ ಜಿಲ್ಲಾ ವಸ್ತು ಸಚಿವರು ಮತ್ತೆ ತಾಲೂಕು ಅಂತ ಕೈ ಮುಗಿದು ಪ್ರಯತ್ನ ಮಾಡ್ತಾ ಇದ್ದೀನಿ ಸರಿ ಅಲ್ಲ ವಿರೋಧ ಯಾಕಂದ್ರೆ ಅವರವರ ಅಭಿಪ್ರಾಯ ಈ ವಿರೋಧ ಯಾವ್ದು ವ್ಯಕ್ತಪಡಿಸ್ತಾ ಇದಾರೆ ಅವರೇನು ಹೇಳ್ತಾ ಇದಾರೆ